ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ 5 ಕ್ರೀಡಾ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು. ಟಾಪ್ 5 ಕ್ರೀಡಾ ಅಪ್ಡೇಟ್ಗಳು ಯಾವ್ದಿದೆ ಅನ್ನೋದನ್ನು ಟಕ ಟಕ ನಂಗೆ ಹೋಗ್ಬೋಣ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮಾಡ್ತಾರೆ ಹೊಸಬ್ರಾಗಿದ್ದರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಅದೇ ರೀತಿಯಾಗಿ ಸ್ಟ್ರೇಟ್ ಅವೇ ಮೊದಲೇ ಅಪ್ಡೇಟ್ಗೆ ಹೋಗೋದಾದರೆ, ಎಸ್, ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿರೋ. ಮೊದಲೇದಾಗಿ ಇಂಗ್ಲೆಂಡ್ ಟೀಮ್ ಅಂತ ಬಂದರೆ ಇಂಗ್ಲೆಂಡ್ ಟೀಮ್ದ ಮೇನ್ ಪ್ಲೇಯರ್ ಇವಾಗ ರೂಲ್ಡ್ ಔಟ್ ಅಂತ 4 ಮಂತ್ ಅಂದರೆ 4 ತಿಂಗಳಿಗೆ ರೂಲ್ಡ್ ಔಟ್ ಅಂತ ಅಪ್ಡೇಟ್ ಬರ್ತಿದೆ. ಮೊದಲಂತೂ ಇಂಗ್ಲೆಂಡ್ ಟೀಮ್ ಅಂತೂ ಸಿಕ್ಕಾಪಟ್ಟೆ ವೀಕ್ ಇತ್ತು. T20 world cup ಅದೇ ರೀತಿ ಚಾಂಪಿಯನ್ ಟ್ರೋಫಿಲಿ ಎರಡರಲ್ಲೂ ಕೂಡ ಅಷ್ಟೊಂದು ತಮ್ಮಿಂದ ಆಗುವಂಥ ಪರ್ಫಾರ್ಮೆನ್ಸು ಕೂಡ ಅವರಿಂದ ಬರಲಿಲ್ಲ. ಇವಾಗ ಮಾರ್ಕ್ ವುಡ್ ಅವರು ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತದೆ, ನೀ ಇಂಜುರಿಯಿಂದ ರೂಲ್ಡ್ ಔಟ್ ಆಗಿದ್ದಾರೆ ಅಂತ, ಅದು ಕೂಡ 4 ಮಂತ್ಗಳಿಗೆ. ಇಂಗ್ಲೆಂಡ್ಗಂತೂ ಸಿಕ್ಕಾಪಟ್ಟೆ ಹೊಡೆತ. ಇವರೇ ಮೇನ್ ಬೌಲರ್ ಇಂಗ್ಲೆಂಡ್ ಟೀಮ್ ಒಂದು. ಜೋಫ್ರಾ ಆರ್ಚರ್ ಬಿಟ್ಟರೆ ಮಾರ್ಕ್ ವುಡ್ ಅವರು ಮೇನ್ ವಿಕೆಟ್ ಟೇಕರ್ ಆಗಿರುವಂಥ ಇಂಗ್ಲೆಂಡ್ನಲ್ಲಿ. ಇವಾಗ ಇಂಗ್ಲೆಂಡ್ಗಂತೂ ಸಿಕ್ಕಾಪಟ್ಟೆ ಸ್ಟ್ರಗಲ್ ಅಂತೂ ಮುಂದುವರಿತಾನೆ ಇದೆ ಬೌಲಿಂಗಲ್ಲಂತೂ. ಇವಾಗ ಮಾರ್ಕ್ ವುಡ್ ಅವರು 4 ತಿಂಗಳಿಗೆ ರೂಲ್ಡ್ ಔಟ್ ಆಗಿದ್ದಾರೆ. ಅದೇ ರೀತಿಯಾಗಿ ಸೆಕೆಂಡ್ ಅಪ್ಡೇಟ್ಗೆ ಹೋಗೋದಾದ್ರೆ, ಎಸ್, ಜಸ್ಟ್ ಇನ್ನೊಂದು ಮಿಚೆಲ್ ಸ್ಟಾರ್ಕ್ ಅವರು ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅಂದರೆ ಇಂಟರ್ವ್ಯೂನಲ್ಲಿ ಮಿಚೆಲ್ ಸ್ಟಾರ್ಕ್ ಅವರಿಗೆ ಮೇನ್ ಆಗಿ ಏನಾದರೂ ಒಳ್ಳೆ ಟೀಮ್ ಅಂತ ಇದ್ದರೆ ಕ್ರಿಕೆಟ್ನಲ್ಲಿ, ಅಂದರೆ ಟಾಪ್ 3 ಫಾರ್ಮೆಟ್ಗೂ ಕೂಡ ಒಳ್ಳೆಯ ಟೀಮ್ ಪಿಕ್ ಮಾಡುವಂಥ ಟೀಮ್ ಇದ್ದರೂ ಕೂಡ ಯಾವುದು ಪರ್ಫಾರ್ಮೆನ್ಸ್ ಮಾಡ್ಬೋದು. ಟೆಸ್ಟಲ್ಲಿ ಅಂತ ಬಂದರೆ ಎಸ್, ಆಫ್ಕೋರ್ಸ್ ಆಸ್ಟ್ರೇಲಿಯಾ, T20ಲಿ ಇಂಗ್ಲೆಂಡ್, ಅದೇ ರೀತಿಯಾಗಿ ODIನಲ್ಲಿ ನ್ಯೂಜಿಲೆಂಡ್ ಅಂತ ಈ ಬಲಾಢ್ಯ ಟೀಮ್ಗಳನ್ನು ಎದುರಿಸುವಂಥ ತಾಕತ್ತು ಯಾವುದು ಒಂದೇ ಟೀಮ್ಗಿದೆ ಅಂತ ಕೇಳಿದೆ. ಮಿಚೆಲ್ ಸ್ಟಾರ್ಕ್ ಅವರು ಒನ್ ಆ್ಯಂಡ್ ಓನ್ಲಿ ಉತ್ತರವನ್ನು ಕೊಟ್ಟಿರೋದು ನಮ್ಮ ಇಂಡಿಯನ್ ಟೀಮ್. ಎಸ್, ಇಂಡಿಯಾದಲ್ಲಂತೂ ಯಾವ ರೀತಿ T20, ODI ಅದೇ ರೀತಿ ಟೆಸ್ಟ್ನ ಅಂದರೆ ಈ 3 ಫಾರ್ಮೆಟ್ನ ಎದುರಿಸುವಂಥ ತಾಕತ್ತು ನಮ್ಮ ಇಂಡಿಯನ್ ಟೀಮ್ ಒಂದೇ ಇದೆ. ಅದರಲ್ಲೂ ಯಾವ ರೀತಿ pace attack, bowling attack, batting attack ಇದೆ ನಮ್ಮ ಇಂಡಿಯನ್ ಟೀಮ್ದು, ಅನ್ಬಿಲೀವೇಬಲ್ ಅಂತ ಮಿಚೆಲ್ ಸ್ಟಾರ್ಕ್ ಅವರೇ ಹೇಳಿದ್ದಾರೆ ಒಂದು ಇಂಟರ್ವ್ಯೂನಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 3 ಅಂತ ಇಟ್ಕೊಳ್ಳಿ. ಇದು ಒಂಥರ ಮಿಚೆಲ್ ಮಾರ್ಷ್ ಅವರು LSG ಒಂಥರ ಕೊಟ್ಟಿರುವಂಥ ಕ್ವಶನ್ ಮಾರ್ಕ್, ಅಂದರೆ ಉತ್ತರನ ಏನಂತೂ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಮೊದಲೇ ಇವರು IPLನಲ್ಲಿ ಏನು ನೇಮ್ಸ್ನ ಕೊಡಬೇಕಾಗಿದ್ದರೆ ಅವಾಗೆಲ್ಲ ಡಿಸ್ಕಷನ್ ಮಾಡ್ಕೊಂಡು ಕೊಡಬೇಕಾಗತ್ತೆ. ಇವರು ಇವಾಗ ಸಡನ್ಲಿ ಈ ರೀತಿ ಹೇಳಿದರೆ ಮಾರ್ಷ್ ಅಂದರೆ ಮಿಚೆಲ್ ಮಾರ್ಷ್ ಅವರು ಕ್ಲಿಯರ್ ಮಾಡಿದಾರಂತೆ, ಏನಾದರೂ LSG ಟೀಮಲ್ಲಿ ಆಟಾಡಬೇಕು ಅಂತ ಹೇಳಿದ್ರೆ ಓನ್ಲಿ ಬ್ಯಾಟರ್ ಆಗಿ ಆಟಾಡ್ತಾನೆ ಬಿಟ್ಟರೆ ಬೌಲರ್ ಆಗಿ ಆಟಾಡಲ್ಲ ಅಂತೆ. ಬ್ಯಾಕ್ ಇಂಜುರಿಯಿಂದ ಬೇಕಿದ್ರೆ ನಾವು ಬ್ಯಾಟಿಂಗ್ ಮಾತ್ರ ಲಭ್ಯವಿರ್ತೇನೆ, ಬೌಲಿಂಗ್ಗೆ ನಾ ಲಭ್ಯವಿರಲ್ಲ ಅಂತ ಮಿಚೆಲ್ ಮಾರ್ಷ್ ಅವರು ಇವಾಗ ಜಸ್ಟ್ ಇನ್ನೊಂದು ಅಪ್ಡೇಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದು LSG ಒಂಥರ ಬ್ಯಾಕ್ ಫೈರ್ ಅಂತಲೇ ಹೇಳ್ಬೋದಾಗಿದೆ. ರಿಷಬ್ ಪಂತ್ ಅವ್ರು ಏನು ಕ್ಯಾಪ್ಟನ್ ಆಗಿರೋದು, LSG ಇವ್ರನ್ನ ಏನು ಮಾಡುತ್ತೆ, ಬ್ಯಾಟಿಂಗಲ್ಲಿ ಆಟ ಆಡ್ಸತ್ತ ಅನ್ನೋದೇ ದೊಡ್ಡ ವಿಷಯ. ಅದರಲ್ಲೂ ಇವರು ಬ್ಯಾಟಿಂಗಲ್ಲಿ ಒಂದೇ ಆಟ ಆಡ್ತೇವೆ, ಬೌಲಿಂಗ್ ಮಾಡಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರೆ ನನ್ನ ಪ್ರಕಾರ ಪ್ಲೇಯಿಂಗ್ 11ಅಲ್ಲಿ ಇರೋದೇ ನನ್ನ ಪ್ರಕಾರ ಡೌಟ್ಫುಲ್ ಅಂತ ಅನ್ನಿಸ್ತಾ ಇದೆ. ಅಪ್ಡೇಟ್ ನಂಬರ್ 4 ಹೇಳೋದಾದರೆ, ಎಸ್, T20 world ಕಪ್ನ ಫೈನಲ್, ಅದೇ ರೀತಿಯಾಗಿ ODI world ಕಪ್ನ ಫೈನಲ್. ಅಂದರೆ T20 world cup ಅಂತ 2026 ಅಂದರೆ ಮುಂದಿನ ವರ್ಷ ನಡೆಯುವಂಥ ನಮ್ಮ ಇಂಡಿಯಾದಲ್ಲಿ ಆಗಿರುವಂಥ ಫೈನಲ್ ಎಲ್ಲ ಆಗತ್ತೆ ಅಂತ ಹೇಳಿದ್ರೆ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ, ಈಡನ್ ಗಾರ್ಡನ್ಸಲ್ಲಿ ಆಗತ್ತೆ, ಕೋಲ್ಕತ್ತಾದ ಈಡನ್ ಗಾರ್ಡನಲ್ಲಿ ಆಗತ್ತೆ ಅಂತ ಜಸ್ಟ್ ಇನ್ ರಿಪೋರ್ಟ್ಸ್ಗಳು ಹರಿದಾಡ್ತಾ ಇವೆ. ಅದೇ ರೀತಿಯಾಗಿ ODI world cup 2027 final ಎಲ್ಲ ಆಗತ್ತೆ ಅಂತ ಹೇಳಿದ್ರೆ, ಎಸ್, ಸೌತ್ ಆಫ್ರಿಕಾದ ಜಾನ್ಸ್ಬರ್ಗಲ್ಲಿ ಆಗತ್ತೆ ಅಂತ ಇವಾಗ ಜಸ್ಟ್ ಇನ್ನೊಂದು ಅಪ್ಡೇಟ್ಗಳು ಬರ್ತೇವೆ. ರಿಪೋರ್ಟ್ಸ್ ಅಂತ ತಿಳ್ಕೊಳ್ಳಿ. ಇದೊಂಥರ ಫೈನಲ್ ನಮ್ಮ ಇಂಡಿಯಾದಲ್ಲಿ ಅಂತ ಹೇಳಿದ್ರೆ ವಾಂಖೇಡೆ ತಪ್ಪರೆ ನರೇಂದ್ರ ಮೋದಿ ಸ್ಟೇಡಿಯಂ ಅಥವಾ ಕೋಲ್ಕತ್ತಾ ನೈಟ್ ರೈಡರ್ಸ್ ಕೋಲ್ಕತ್ತಾದಲ್ಲಿ ಆಡುತ್ತೆ. ಅದೇ ರೀತಿಯಾಗಿ ಇಲ್ಲಿ ಸೌತ್ ಆಫ್ರಿಕಾದಲ್ಲಿ ಆಗ್ತಿರೋದ್ರಿಂದ ಜಾನ್ಸ್ಬರ್ಗಲ್ಲಿ ಆಗ್ತಾ ಇದೆ ಅಂತ ಇವಾಗ ಜಸ್ಟ್ ಒಂದು ಅಪ್ಡೇಟ್ಗಳು ಬರ್ತಿವೆ. ಅದೇ ರೀತಿಯಾಗಿ ಟಾಪ್ 5 ಐದನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಎಸ್, ನಮ್ಮ RCBಯ ಎಲ್ಲ ಹೆಡ್ ಅಂದರೆ ಸಪೋರ್ಟ್ ಸ್ಟಾಫ್ಗಳು ಯಾರ್ಯಾರು ಅಂದರೆ ಹೆಡ್ ಕೋಚಿಂದ ಹಿಡಿದ್ರು ಕೂಡ ಕೊನೆಯವರೆಗೂ ಕೂಡ ಬ್ಯಾಟಿಂಗ್ ಬೌಲಿಂಗ್ ಎಲ್ಲ ಕೋಚಸ್ಗಳು ಯಾರ್ಯಾರು ಅಂತ ಇವಾಗ ಅಪ್ಡೇಟ್ನ ಕೊಟ್ಟಿದ್ದಾರೆ Royal Challengers Bengaluru. Yes, head coach ಆಗಿ ಮೇನ್ ಹೆಡ್ ಕೋಚ್ ಆಗಿ ಆ್ಯಂಡಿ ಫ್ಲವರ್ ಅವರು ಇರೋದು. ಸೆಕೆಂಡಲ್ಲಿ ಬ್ಯಾಟಿಂಗ್ ಕೋಚ್ ಆ್ಯಂಡ್ ಮೆಂಟರ್ ಆಗಿ DK Dinesh Karthik ಅವರು ಇರೋದು. ನಂಬರ್ 3ಯಲ್ಲಿ ಪೇಸ್ ಬೌಲರ್ ಕೋಚ್ ಆಗಿ ಓಮ್ಕೇರ್ ಸೆಲ್ವಿ ಅವರು ಇರೋದು. ಫೀಲ್ಡಿಂಗ್ ಕೋಚ್ ಆಗಿ ರಿಚರೋ ಹೆಲ್ಸಲ್ ಇವರು ಇರೋದು. Spin bowling coach and players identification manager ಆಗಿ ರಂಗನಾಗರಾಜನ್ ಇವರಿರೋದು. ಇದು ಟಾಪ್ 5 ನಮ್ಮ RCBಯ ಕೋಚಸ್ಗಳು ಯಾರ್ಯಾರು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇದಿಷ್ಟು ಟಾಪ್ 5 ಕ್ರಿಕೆಟ್ ಅಪ್ಡೇಟ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.